ನೋಡಿದೆ ನಾನು ಅವಾಗ ಶಂಕರ್ ಬಿದ್ರಿ ಅವ್ರನ್ನೆಲ್ಲ ಕರೆದ್ಬಿಟ್ಟಿದ್ದೆ ಪಿಕ್ಚರ್ಗೆ, ಅದು ಪ್ರೀಮಿಯರ್ಗೆ.
ಓಕೆ. ಹಾ.
ನಾನು ಸಿನಿಮಾ ಮಾಡಿಬಿಟ್ಟಿದ್ದೇನೆ ಅಂತ.
ಹ್ಮ್.
ಅಲ್ಲೋಗಿ ನೋಡಿದರೆ ಒಂದು ಜೂನಿಯರ್ ಆರ್ಟಿಸ್ಟ್ಗಿಂತ ಕಡಿಮೆ ಇತ್ತು ನನ್ನ ಪಾತ್ರ. ಒಂದೇ ಒಂದು ಕ್ಲೋಸಪ್ ಹಿಂಗೆ ಕತ್ತಿ ಹಿಡಿಯೋದು.
ಓ.
ಹೊರಗಡೆ ಬಂದು ಬೈದು ನಿನಗೆ ತಲೆ ಬುದ್ಧಿಗಿದ್ದೆ ಐತೆ. ನೈನ್ಟೀನ್ ಸೆವೆಂಟಿ ನೈನ್ ಅಲ್ಲಿಂದ ಎರಡು ಸಾವಿರದ ಮೂರವರೆಗೂ ಪೊಲೀಸ್ ಅಧಿಕಾರಿಯಾಗಿ ಕೆಲಸ ಮಾಡಿ, ಎರಡು ಸಾವಿರದ ಮೂರಲ್ಲಿ ರಾಜೀನಾಮೆ ಕೊಟ್ಟು, ನಾಲ್ಕರಿಂದ ಶಾಸಕನಾಗಿ, ಎಂಟರಲ್ಲಿ ಶಾಸಕನಾಗಿ, ಹದಿಮೂರರಲ್ಲಿ ಸೋತು, ಹದಿನೆಂಟರಲ್ಲಿ ಗೆದ್ದು, ರಾಜೀನಾಮೆ ಕೊಟ್ಟು, ಹತ್ತೊಂಬತ್ತರಲ್ಲಿ ಎಲೆಕ್ಷನಲ್ಲಿ ಗೆದ್ದು ಮಂತ್ರಿಯಾಗಿ.
ಹ್ಮ್. ಹ್ಮ್. ನಿಮ್ಮ
ಫೇಲ್ಯೂರ್ ಆಯಿತು. ದೇಸಾಯಿಗೆ ಕೆಲಸ ಇಲ್ದಂಗೆ ಆಯಿತು, ವಿಷ್ಣು ಕೆಲಸ ಇಲ್ದಂಗೆ ಆಯಿತು.
ಹ್ಮ್.
ನಾಟಕಗಳಿಗೆ ಅವಕ್ಕೆಲ್ಲ ಹೋದರೆ ಮಕ್ಕಳು ಕೆಟ್ಬಿಡ್ತಾರೆ, ಬೀಡಿ ಸಿಗರೇಟ್ ಸೇದೋದು ಕಲಿತಾರೆ, ಈ ಥರ ಇದು.
ಹ್ಮ್.
ಈಗ ನಾನು ಪೊಲೀಸ್ ಕೆಲಸಕ್ಕೆ ರಾಜೀನಾಮೆ ಕೊಡದೆ ಹೋಗಿದರೆ ಶಾಸಕ ಆಗ್ತಾ ಇರಲಿಲ್ಲ, ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡದೆ ಹೋಗಿದ್ರೆ ಮಂತ್ರಿ ಆಗ್ತಾ ಇರಲಿಲ್ಲ.
Yes, true sir. ಹ್ಮ್. ಆ. ಹೌದು.
ಸೊ it's all course ಹುಚ್ಚು ನಿರ್ಧಾರ.
ಹ್ಮ್.
ಪೊಲೀಸ್ ಜಾಯಿನ್ ಆಗ್ಬೇಕಂದಾಗ ಅವರು ಸೂಟ್ ಹೊಲ್ಸ್ಕೊಂಬರ್ಬೇಕಂದ್ರು.
ಆ.
ನಾವು ಅವಾಗ ಒಂದು ಇಲ್ಲೇ ಚಿಕ್ಕೇರೂರಲ್ಲಿ ಸೂಟ್ ಹೊಲ್ಸ್ಕೊಂಡು, ಮಳೆ ಬರ್ತಾ ಇದೆ, ಎತ್ತಿನ ಗಾಡಿಯಲ್ಲಿ ಚಿ ನಮ್ಮೂರಿಂದ ಹಿರಿಯ ಚಿಕ್ಕೇರೂರಿಗೆ ಎತ್ತಿನ ಗಾಡಿಯಲ್ಲಿ ಸೂಟ್ ಹಾಕ್ಕೊಂಡು
ಹ್ಮ್. ಹ್ಮ್. ಎತ್ತಿನ ಗಾಡೀಲಿ ಹೋಗಿದ್ದೀರಾ?
ಬಂದು ಆಮೇಲೆ ಬಸ್ ಹತ್ಕೊಂಡು ಹೋಗಿ ಜಾಯ್ನ್ ಆದೆ.
ಆ.
ನಾನು ಎಮ್ ಎಲ್ ಎ ಆದರೂ ಕೂಡ ನಮ್ಮಪ್ಪ ಖುಷಿ ಇರಲಿಲ್ಲ.
ಅಯ್ಯಯ್ಯೋ, ಯಾಕೆ ಸರ್?
ಯಾ ಸಬ್ ಇನ್ಸ್ಪೆಕ್ಟರ್ ಅದೇ ಚೆನ್ನಾಗಿತ್ತು ಅಂತ ಹೇಳೋರು.
ಅವಾಗ
kowravesha ಇದೆ.
ಆತ್ಮೀಯರೆಲ್ರಿಗೂ ಕೂಡ ಬಿ ಸಿ ಪಾಟೀಲ್ ಮನೆಗೆ ಸ್ವಾಗತ, ಸುಸ್ವಾಗತ. ಬನ್ನಿ ಸರ್, ನಾ ಮಾತಾಡ್ಸೋಣ. ಇವಾಗಿನ ಸನ್ನಿವೇಶದಲ್ಲಿ ರಾಜಕೀಯದ ಬಗ್ಗೆ ಮಾತಾಡ್ಬೇಕಂದ್ರೆ ಕುರ್ಚಿಗಾಗಿ ಎಷ್ಟು ಹೋರಾಟ ನಡೀತಾ ಇರುತ್ತೆ, ಅಂಥದ್ರಲ್ಲಿ ನೀವು ರಾಜೀನಾಮೆ ಕೊಡ್ತಿರಲ್ಲ ಸರ್.
ಈಗ ನೀವು ಜೀವನದಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕು ಅಂದರೆ ತ್ಯಾಗ ಮಾಡಲೇಬೇಕಾಗುತ್ತೆ.
ಹ್ಮ್. ಹೌದು.
Without sacrifice no achievement. ಈಗ ನಾನು ಪೊಲೀಸ್ ಕೆಲಸಕ್ಕೆ ರಾಜೀನಾಮೆ ಕೊಡದೆ ಹೋಗಿದರೆ ಶಾಸಕ ಆಗ್ತಾ ಇರಲಿಲ್ಲ, ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡದೆ ಹೋಗಿದ್ರೆ ಮಂತ್ರಿ ಆಗ್ತಾ ಇರಲಿಲ್ಲ.
Yes, true sir. ಹ್ಮ್. ಆ. ಹೌದು.
ಸೊ it's all course ಹುಚ್ಚು ನಿರ್ಧಾರ, ಯಾರು ಸಾಮಾನ್ಯ ಜನರು ಮಾಡಲ್ಲ.
ಹ್ಮ್. ಹ್ಮ್.
ಅದೇನೋ ನನ್ನ ತಾಯಿಯಿಂದ ಬಂದಂಥ ಒಂದು ಬಳುವಳಿ, ಚ ಅದು ಚಾಲೆಂಜಿಂಗ್, ಏನೋ ಯಾವಾಗಲೂ ಚಾಲೆಂಜನ್ನು ಆಕ್ಸೆಪ್ಟ್ ಮಾಡಬೇಕು ಅಂತ.
ಹ್ಮ್. ಹ್ಮ್. ಹ್ಮ್.
ಸೊ ಹಾಗಾಗಿ ಹೊಸ ಹೊಸ ಚಾಲೆಂಜನ್ನು ನಾನು ಎದುರು ನೋಡಿ ಚಾಲೆಂಜನ್ನು ಸ್ವೀಕಾರ ಮಾಡಿ ಗೆದ್ದು ಬಂದಿದ್ದೀನಿ.
ಹ್ಮ್. ಹೌದು ಹೌದು ಸರ್, ಖಂಡಿತ ಸರ್. ನಿಮ್ಮ ಹುಚ್ಚು ನಿರ್ಧಾರಗಳ ಬಗ್ಗೆ ನಿಮ್ಮ ಅಣ್ಣ ತಮ್ಮದಿರು ಹೇಳಿದ್ರು ನಮ್ಗೆ. <laughs> ಓಕೆ, ಅದು ಪೊಲೀಸ್ ಕೆಲಸ ತಗೊಳ್ಳೋದು ಮತ್ತೆ ಒಂದು ಸರ್ಕಾರಿ ಅಧಿಕಾರಿ ಆಗೋದು, ಸರ್ಕಾರಿ ಕೆಲಸನ ತಗೋಬೇಕು ಅನ್ನೋದು ಪ್ರತಿಯೊಬ್ಬ ತಂದೆ ತಾಯಿ ಕನಸಾಗಿರುತ್ತೆ. ಅದರಲ್ಲೂ ಕೂಡ ರೈತಾಪಿ ಕುಟುಂಬದಿಂದ ನೀವು ಬಂದಿರೋರು. ಮಗ ಪೊಲೀಸ್ ಕೆಲಸಕ್ಕೆ ಜಾಯಿನ್ ಆಗ್ತಿದ್ದಾನೆ ಅಂದಾಗ ತಾಯಿಯವರ ಭಾವನೆ ಹೇಗಿತ್ತು, ತಂದೆಯವರ ಭಾವನೆ ಹೇಗಿತ್ತು, ನಿಮ್ಮ ಮನೆ ವಾತಾವರಣ ಅವತ್ತು ಹೇಗಿತ್ತು? ಫಸ್ಟ್ ನಿಮ್ಮ ಡ್ಯೂಟಿ ಆರ್ಡರ್ ಕಾಪಿ ನಿಮ್ಮ ಕೈಗೆ ಸಿಕ್ಕಿದಾಗ ನಿಮ್ಮ ಒಪಿನಿಯನ್ ಹೇಗಿತ್ತು ಅವಾಗ? ಒಂದ್ ಸ್ವಲ್ಪ ಏನ ಹಿಂದಕ್ಕೆ ಹೋಗಿ ನೋಡಿ ಸರ್, ಸ್ವಲ್ಪ ವರ್ಷಗಳ ಕಾಲ ಹಿಂದೆ. ಇವಾಗಿನ ಬಿ ಸಿ ಪಾಟೀಲ್ ಅಲ್ಲ ನೀವು, ಅವಾಗಿನ ಬಿ ಸಿ ಪಾಟೀಲ್.
ಅವಾಗ ಅತ್ಯಂತ ಸಂತೋಷದ ದಿನ. ಒಬ್ಬ ಸಾಮಾನ್ಯ ರೈತನ ಮಗ ಒಂದು ಪೊಲೀಸ್ ಕೆಲಸಕ್ಕೆ
ಫಸ್ಟ್ ಅಟೆಂಪ್ಟ್ ಅಲ್ಲೇ
ಫಸ್ಟ್ ಅಟೆಂಪ್ಟಲ್ಲೇ ಆಯಿತು.
ಹ್ಮ್
ಆದಾಗ ನಮ್ಮ ತಂದೆ ತಾಯಿ ಅತ್ಯಂತ ಖುಷಿ, ಅಕ್ಕ ತಂಗಿಯವ್ರ ಖುಷಿ.
ಹ್ಮ್
ಆವಾಗ ಪೊಲೀಸ್ ಜಾಯಿನ್ ಆಗಬೇಕಂದಾಗ ಅವರು ಸೂಟ್ ಹೊಲ್ಸ್ಕೊಂಬರ್ಬೇಕಂದ್ರು.
ಆ
ನಾವು ಆವಾಗ ಒಂದು ಇಲ್ಲೇ ಚಿಕ್ಕೇರೂರಲ್ಲಿ ಸೂಟ್ ಹೊಲ್ಸ್ಕೊಂಡು ಮಳೆ ಬರ್ತಾಯಿದೆ, ಎತ್ತಿನ ಗಾಡಿಯಲ್ಲಿ ಚಿ ನಮ್ಮೂರಿಂದ ಹಿರಿಯ ಚಿಕ್ಕೇರೂರಿಗೆ ಎತ್ತಿನ ಗಾಡಿಯಲ್ಲಿ ಸೂಟ್ ಹಾಕ್ಕೊಂಡು
ಹ್ಮ್ ಹ್ಮ್ ಎತ್ತಿನ ಗಾಡೀಲಿ ಹೋಗಿದ್ದೀರಾ?
ಬಸ್ ಹತ್ಕೊಂಡು ಹೋಗಿ ಸ ಜಾಯ್ನ್ ಆದೆ. ಇನ್ಫ್ಯಾಕ್ಟ್ ನಾನು ಪೊಲೀಸ್ ಕೆಲಸಕ್ಕೆ ರಾಜೀನಾಮೆ ಕೊಟ್ಟಾಗ ನಮ್ಮಪ್ಪ ಭಾಳ ಬೇಜಾರು ಮಾಡಿಕೊಂಡ್ರು.
ಎಷ್ಟು ವರ್ಷ ಸರ್ವಿಸ್ ಮಾಡಿದ್ರಿ ಸರ್ ನೀವು?
ನಾನು ಸುಮಾರು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಇಪ್ಪತ್ತ
ಓ ಮೈ ಗಾಡ್, ಅಷ್ಟು ವರ್ಷ ಇಟ್ಕೊಂಡು ಮತ್ತೆ ನೀವು ರಾಜೀನಾಮೆ ಕೊಡ್ತೀರಿ ಅಂದಾಗ ಮನೇಲಿ ನಿಜವಾಗ್ಲೂ
ನಾನು ಎಮ್ ಎಲ್ ಎ ಆದರೂ ಕೂಡ ನಮ್ಮಪ್ಪ ಖುಷಿ ಇರಲಿಲ್ಲ.
ಅಯ್ಯಯ್ಯೋ, ಯಾಕೆ ಸರ್?
ಯಾ ಸಬ್ ಇನ್ಸ್ಪೆಕ್ಟ್ರ್ ಅದೇ ಚೆನ್ನಾಗಿತ್ತು ಅಂತ ಹೇಳೋರು, ಅದೇ ಇರಬೇಕಾಗಿತ್ತು, ಅದು ಇದೇನಿದು ಅಂತ ಅನ್ನೋರು.
ಆವಾಗ್ಲೇ ಚೆನ್ನಾಗಿತ್ತು ಅಂತ. ಹಾ
ಬಟ್ ಅದೊಂಥರ ಜೀವನದಲ್ಲಿ ಹಲವಾರು ಮುಖಗಳಿದ್ದಾವೆ, ನಾವು ಎಲ್ಲವನ್ನು ನೋಡಬೇಕಾಗುತ್ತೆ.
ಹ್ಮ್
ಇರೋದು ಲೈಫ್ is one.
ಹೌದು.
ಒಂದು ಲೈಫಲ್ಲಿ ಎಷ್ಟು ಸಾಧ್ಯ ಇದೆ ಅಷ್ಟು ಸಾಧನೆಗಳನ್ನು ಮಾಡ್ಬೋದು.
ಹ್ಮ್
ಅದಕ್ಕೆ ಹುಚ್ಚು ನಿರ್ಧಾರಗಳು ಮಾಡಬೇಕಾಗತ್ತೆ, ಭಾಳಷ್ಟು ಜನರ ವಿರೋಧ ಕಟ್ಕೋಬೇಕಾಗತ್ತೆ, ಭಾಳಷ್ಟು ಜನರ ಮನಸ್ಸು ನೋವು ಮಾಡಬೇಕಾಗತ್ತೆ.
<laughs> ಆ, ಹ್ಮ್
ಆದರೂ ಕೊನೆಗೆ ದೇವರು ನನ್ನ ಕೈ ಹಿಡ್ದಿದ್ದಾನೆ, ಜನತೆ ಕೂಡ ಕೈ ಹಿಡ್ದಿದ್ದಾರೆ.
ಹ್ಮ್
ಹಾಗಾಗಿ ನಾನು ಎಲ್ಲೆಲ್ಲಿ ಕೈ ಇಟ್ಟಿದ್ದೇನೆ ಅಲ್ಲೆಲ್ಲ ಸಕ್ಸಸ್ ಆಗಿದೆ.
ನಿಮ್ಮ ಅಣ್ಣ ಹೇಳಿದ್ರು ನಿಮ್ ಡ್ರೀಮ್ ಕೂಡ ಮಿಲ್ಟ್ರಿಗೆ ಹೋಗೋದಾಗಿತ್ತು, ಅದಕ್ಕೆ ಸೆಲೆಕ್ಷನ್ ಆಗ್ಲಿಲ್ಲ, ಪೊಲೀಸ್ ಕೆಲ್ಸಕ್ಕೆ ಸೇರಿದ್ರು, ಅದ್ರ ಸೆಲೆಕ್ಷನ್ ಆದ್ರು.
ಹಾಂ, ಹೌದು. ಶಾರ್ಟ್ ಸರ್ವಿಸ್ ಕಮಿಷನ್ ಬರೆದಿದ್ದೆ ಪರೀಕ್ಷೆ ನಾನು.
ಹ್ಮ್
ಆ ಫಸ್ಟ್ ಟೈಮ್ ಆವಾಗ ಬೆಂಗಳೂರು ಬ್ಯಾಂಕ್ವೆಟ್ ಹಾಲಿಗೆ ಹೋಗಿ ಅಲ್ಲಿ ಎಕ್ಸಾಮ್ ನಡೆದಿತ್ತು.
ಹ್ಮ್
ಅದು ಹೌದು, ಆವಾಗ ಆಗಲಿಲ್ಲ ಅದು.
ಫಸ್ಟ್ ಬೆಂಗಳೂರು ಎಂಟ್ರಿ ನಿಮ್ದು. ಹ.
ಬಟ್ ನನಗೆ ಪೊಲೀಸ್, ನನಗೆ ಶಾರ್ಟ್ ಸರ್ವಿಸ್ ಕಮಿಷನ್ ಮಾಡಬೇಕು ಅನ್ನೋದು ಕೂಡ ಮಿಲ್ಟ್ರಿಯಲ್ಲಿ ಸರ್ವಿಸ್ ಮಾಡಿ ಬಂದರೆ ಪೊಲೀಸ್ ಕೆಲಸಕ್ಕೆ ಹೋಗೋಕೆ ಈಸಿ ಆಗುತ್ತೆ ಅಂತ.
ಹ್ಮ್
ಸೊ ಅಲ್ಲಿ ಆಗಲಿಲ್ಲ, ಇದು ಆಯಿತು.
ಹ್ಮ್
ಅದಾದಮೇಲೆ ಸುಮಾರು ನೈನ್ಟೀನ್ ಸೆವೆಂಟಿ ನೈನ್ ಅಲ್ಲಿಂದ ಎರಡು ಸಾವಿರದ ಮೂರವರೆಗೂ ಪೊಲೀಸ್ ಅಧಿಕಾರಿಯಾಗಿ ಕೆಲಸ ಮಾಡಿ ಎರಡು ಸಾವಿರದ ಮೂರಲ್ಲಿ ರಾಜೀನಾಮೆ ಕೊಟ್ಟು ನಾಲ್ಕರಿಂದ ಶಾಸಕನಾಗಿ, ಎಂಟರಲ್ಲಿ ಶಾಸಕನಾಗಿ, ಹದಿಮೂರಲ್ಲಿ ಸೋತು ಹದಿನೆಂಟರಲ್ಲಿ ಗೆದ್ದು, ರಾಜೀನಾಮೆ ಕೊಟ್ಟು ಹತ್ತೊಂಬತ್ತರಲ್ಲಿ ಎಲೆಕ್ಷನಲ್ಲಿ ಗೆದ್ದು ಮಂತ್ರಿಯಾಗಿ.
ಹ್ಮ್ ಹ್ಮ್ ನಿಮ್ಮ ಜೀವನನೇ ಒಂದು ಇತಿಹಾಸ ಸರ್. ಏ ಎಂಥವ್ರಿಗೂ ಕೂಡ ಒಂದು ಸ್ಫೂರ್ತಿ ಇವಾಗಿನ ಯಂಗ್ ಜನ್ರೇಷನ್ಗೆ. ಇವಾಗ ಸರಿಸುಮಾರು ಅಷ್ಟು ವರ್ಷಗಳ ಕಾಲ ಪೊಲೀಸ್ ಸರ್ವಿಸಲ್ಲಿ ಇದ್ರಿ, ಅದ್ರ ಜೊತೆಗೆ ಸಿನಿಮಾನು ಕೂಡ ಮಾಡ್ತಾ ಇದ್ರಿ. ಹುಡ್ಗ ಸಿನಿಮಾಗ್ ಹೋಗ್ತಾ ಇದ್ದಾನೆ, ಹಳ್ಳಿ ಹುಡ್ಗ, ಹೇಗಿತ್ತು ಊರವ್ರ ಮನಸ್ಥಿತಿ?
ನನಗೆ ಮೊದಲಿಂದ ನಾಟಕದ ಮಾಡಬೇಕು ಅಂತ ಭಾಳ ಆಸೆ. ಚಿಕ್ಕವನಿದ್ದಾಗಿಂದನೂ ನಾಟಕದಲ್ಲಿ ಬ ಪಾತ್ರ ಮಾಡಬೇಕು ಅಂತ. ನಮ್ಮ ಮನೇಲಿ ಕಳಿಸ್ತಾ ಇರಲಿಲ್ಲ. ಕಾರಣ ಏನಂದರೆ ಈ ಸಿ ನಾಟಕಗಳಿಗೆ ಅವಕ್ಕೆಲ್ಲ ಹೋದರೆ ಮಕ್ಕಳು ಕೆಟ್ಬಿಡ್ತಾರೆ, ಬೀಡಿ ಸಿಗರೇಟ್ ಸೇದೋದು ಕಲಿತಾರೆ, ಈ ಥರ ಇದು.
ಹ್ಮ್
ಹಾಗಾಗಿ ನನಗೆ ಬರೋಕ್ಕೆ ಬಿಡಲಿಲ್ಲ.
ಹ್ಮ್
ಆಮೇಲೆ ಗ್ರ್ಯಾಜುಯೇಷನ್ ಮಾಡುವಂಥ ಸಮಯದಲ್ಲಿ ನಮ್ಮೂರಲ್ಲಿ ಒಂದು ನಾಟಕ ಮಾಡ್ತಾಯಿದ್ರು, ಒಂದು ಸೌಭಾಗ್ಯ ಲಕ್ಷ್ಮಿ ಅಂತ.
ಹ್ಮ್ ಹ್ಮ್
ಆವಾಗ ಅವನು ಖಳನಾಯಕನ ಪಾತ್ರ ಮಾಡೋನು ಹೊಸ್ದಾಗಿ ಮದುವೆ ಆಗಿದ್ದ, ಬಿಟ್ಟು ಹೋಗ್ಬಿಟ್ಟ.
ಅಯ್ಯಯ್ಯೋ, ಹಾ
ಎಂಟು ಹತ್ತು ದಿವಸ ನಾಟಕ ಇದೆ.
ಹಾ
ಆವಾಗ ನನಗೆ ಕೇಳಿದರು, ನನಗೆ ಆಸೆ ಇತ್ತಲ್ಲ, ನಾನು ಆ ನಾಯಕ ಖಳನಾಯಕನ ಪಾತ್ರ ಮಾಡಿದೆ, ಫಸ್ಟೇ ವಿಲನ್ನು.
ಹೋಗ್ಬಿಟ್ರೆ ಫಸ್ಟೇ ವಿಲನ್. ಓಕೆ,
ಅದಾದಮೇಲೆ ಅದು ಭಾರಿ ಪ್ರಚಾರ ತಗೊಳ್ತು ಮತ್ತು ಭಾಳ ನಾಗೇಶ್ ಅಂತೇಳಿ ಅದರಲ್ಲಿ ವಿಲನ್ ಪಾತ್ರ.
ಯಾವ್ದು ಸರ್, ಯಾವ ಪಾತ್ರ, ಯಾವ? ಹ್ಮ್ ಓಕೆ, ಅದ್ರದ್ದು ಏನಾದ್ರು ಡೈಲಾಗ್ ಏನಾದ್ರು ನೆನಪಿದ್ಯಾ?
ಎಲ್ಲ ಮರ್ತೋಗಿದೆ, ಎಲ್ಲ ಮರ್ತೋಗಿದೆ. ಅದಾದಮೇಲೆ
ಅಂದಾಜು ಎಷ್ಟು ವರ್ಷ ಆಗಿತ್ತು ಅವಾಗ ನಿಮ್ಗೆ?
ಪ್ರಾಬ್ಲಿ ನನಗೆ ಆವಾಗ ಇಪ್ಪತ್ತು ವರ್ಷ ಇರ್ಬೋದು, ಇಪ್ಪತ್ತು ಆವಾಗ.
ಓಕೆ, ಹಾ ಹಾ. ಹ್ಮ್. ನಿಂಗೆ ಚಂಚಲ ಮನ್ಸು. ಹಾ, ಆ ಏಜ್.
ಯಾ ಯಾ ಆಮೇಲೆ ಇಪ್ಪತ್ತು ಗ್ರ್ಯಾಜುಯೇಷನ್ ಆದಮೇಲೆ ಮೊದಲು ನಮ್ಮೂರಲ್ಲಿ ಚಿಕ್ಕವನಿದ್ದಾಗ ಕುರುಕ್ಷೇತ್ರ ನಾಟಕ ಮಾಡಬೇಕಾದ್ರೆ ನನಗೆ ಅಭಿಮನ್ಯು ಪಾತ್ರ ಮಾಡಬೇಕು ಅಂದಿದ್ರು.
ಹ್ಮ್. ಹ್ಮ್.
ಕೊಟ್ಟು ನಮ್ಮ ಮನೇಲಿ ಕಳಿಸಿರ್ಲಿಲ್ಲ.
ಹ್ಮ್.
ಡಿಗ್ರಿ ಆದಮೇಲೆ ನಮ್ಮೂರಲ್ಲಿ ಮತ್ತೆ ಕುರುಕ್ಷೇತ್ರ ನಾಟಕ ಮಾಡಿಸಿ ಅದರಲ್ಲಿ ಭೀಮನ್ ಪಾತ್ರ ಮಾಡಿದೆ ನಾನು.
ಹ್ಮ್. ಓಕೆ, ಅಭಿಮನ್ಯು ಹೋಗಿ ಭೀಮನ್ ಪಾತ್ರ ಸಿಕ್ತು. ಹಾ.
ಅದು ಹಾಗೆ ನಾಟಕದ್ದಿತ್ತಲ್ಲ.
ಸರ್, ನಾಟಕದ ಡೈಲಾಗ ಎಲ್ಲ ನೆನ್ಪಿಟ್ಕೊಳ್ಳೋದು ತುಂಬಾ ಕಷ್ಟ ಅಲ್ವಾ ಸರ್?
ಹೌದು,
ಇವಾಗ ಸಿನಿಮಾದಲ್ಲಿ ನೀವು ಟೇಕ್ ತಗೋಬಹುದು, ನಾಟಕದಲ್ಲಿ ಹಂಗಾಗಲ್ಲ.
ಆಗಲ್ಲ, ಒನ್ಸ್ ಮೋರ್ ಎಲ್ಲ.
ಎಲ್ಲ ಲೈವ್, ಜನ ಎಲ್ಲ ಇರ್ತಾರೆ. ಒಂದ್ ಸ್ವಲ್ಪ ತಪ್ಪಾದ್ರೂ ಕೂಡ ಏನೇನೋ ಮೀನಿಂಗ್ ಬಂದ್ಬಿಡುತ್ತೆ.
ಹೌದು,
ಆ, ನೀವೇನು ಪ್ರಾಕ್ಟೀಸ್ ಮಾಡಿರ್ಲಿಲ್ಲ ಎಲ್ಲೂ, ಯಾವುದೂ ನಾಟಕ ಶಾಲೆಗೆ ಹೋಗಿ?
ಇಲ್ಲ ಗೊತ್ತು ನಡೀಪ ಅಂದ್ ಮರ, ನೀನ್ ನಾನು ಹೊಡಿತೀನಿ ನಡಿ ಹೇಳ್ತೇನೆ. ಹ್ಞೂ
ಹ್ಮ್ ಸರಿ, ಎಷ್ಟು
ನನಗೆ I know inch to inch ಈ ತಾಲೂಕು.
ಆ, ಯಾಕೆಂದ್ರೆ ಪ್ರತಿಯೊಂದು ಹಳ್ಳಿ ಹಳ್ಳಿನೂ ಸುತ್ತಬಿಟ್ಟಿದ್ದಾರೆ.
ಇವನು ಹೊಸಬ ಡ್ರೈವರ್, ಅದಕ್ಕೆ
ಓಕೆ. ನಾಟಕ ಅಂತ ಬಂದಾಗ ಡೈಲಾಗ್ ಎಲ್ಲ ನೆನ್ಪಿಟ್ಕೊಳ್ಳೋದು ತುಂಬಾ ಕಷ್ಟ. ಆ, ಹಳ್ಳಿ ಹುಡುಗರಿಗೆ ಸಾಮಾನ್ಯವಾಗಿ ಪ್ರಾಕ್ಟೀಸ್ ಇರಲ್ಲ. ಫಸ್ಟ್ ನಾಟಕ ನೀವು ಮಾಡಿದ್ರಲ್ಲ, ಹೇಗಿತ್ತು ಪ್ರಾಕ್ಟೀಸ್ ಎಲ್ಲ, ಹೇಗಾಯ್ತು?
ಬರಲಿ ಪಾತ್ರಗಳು ಸ ನಮ್ಮ ಡೈಲಾಗ್ ಬರೆದು ಕೊಟ್ಟಿರೋರು, ಬರ್ಕೋಬೇಕು, ಬರ್ಕೊಂಡು ಪ್ರಾಕ್ಟೀಸ್ ಬಾಯಾಟ್ ಮಾಡೋದು, ಆಮೇಲೆ ಮಾಡೋದು ಒಂಥರ.
ಹ್ಮ್. ಹ್ಮ್.
ಅದಾದಮೇಲೆ ನಾನು ಪೊಲೀಸ್ ಸೇರಿದ ಮೇಲೆ ಕಂಪ್ಲಿ, ಬಳ್ಳಾರಿ ಜಿಲ್ಲೆ ಕಂಪ್ಲಿಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾಗ ಅಲ್ಲಿ ನಾನು ನಾಟಕ ಮಾಡ್ದೆ ಅಂತ ಗೊತ್ತಾಯಿತು.
ಹ್ಮ್. ಹ್ಮ್.
ಅಲ್ಲಿ ಒಂದು ನಟರಾಜ್ ಕಲಾವಿಜಯ ಸಂಘ ಅಂತ ಒಂದು ಸಂಘ ಇತ್ತು.
ಹ್ಮ್.
ಅದಕ್ಕೆ ಒಂದು ಗ್ರೀನ್ ರೂಮ್ ಕಟ್ಸೋಕ್ಕೆ ಒಂದು ನಾಟಕ ಆಡಬೇಕು ಅಂತ ಕೇಳ್ಕೊಂಡ್ರು. ಆವಾಗ ನಾನು ನಮ್ಮ ಪೊಲೀಸರನ್ನೆಲ್ಲ ಸೇರಿಸ್ಕೊಂಡು, ಆ ಊರಿನವರೆಲ್ಲ ಸೇರಿಸ್ಕೊಂಡು ಅದೇ ಕುರುಕ್ಷೇತ್ರ ನಾಟಕ ಆಡಿ ಅದಕ್ಕೆ ಅವಾಗ ಇಪ್ಪತ್ತೆಂಟು ಸಾವಿರ ರೂಪಾಯಿ, that is in eighty three, ಹಾಂ ಏಯ್ಟಿ ತ್ರೀಯಲ್ಲಿ ನಾಟಕ ಮಾಡಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ಕಲೆಕ್ಷನ್ ಮಾಡಿ
ಹ್ಮ್. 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 ಇಪ್ಪತ್ತೆಂಟು ಸಾವಿರ ರೂಪಾಯಿ ಎಷ್ಟು ಲಕ್ಷ ಆಗುತ್ತೆ ಸರ್?
ಆವಾಗ, ಇವಾಗ ಇಪ್ಪತ್ತೆಂಟು ಲಕ್ಷ ಲೆಕ್ಕ.
ಹ್ಮ್, ಹೌದು, ಜನ ಕೊಟ್ಟಿದಾರಲ್ಲ.
ಅದನ್ನು ಹಾಂ ಅವಾಗ ಮಾಡಿ ಅಲ್ಲೊಂದು ನಟರಾಜ ಕಲಾವಿಜಯ ಸಂಘಕ್ಕೆ ಒಂದು ಗ್ರೀನ್ ರೂಮ್ ಕಟ್ಸಿದ್ವು ಅವಾಗ.
ಓಕೆ, ಆ ಬಂದಂತ ದುಡ್ಡಲ್ಲಿ.
ಹಾಂ, ಅದಾದ ಮೇಲೆ ಹಿರಿಯೂರಿಗೆ ಬಂದೆ. ಹಿರಿಯೂರಲ್ಲಿ ತ್ಯಾರ್ಮಲ್ಲೇಶ್ವರ ರಥ ನಿರ್ಮಾಣ ಮಾಡಬೇಕು ಅಂದರು. ಆವಾಗ ಟಿಪ್ಪು ಸುಲ್ತಾನ್ ನಾಟಕ ಆಡಿ, ಆವಾಗ that is in eighty nine
ಹ್ಮ್ ಹ್ಮ್. Okay.
Tipu Sultan ನಾಟಕ ಮಾಡಿ ಅದು ನಿರ್ದೇಶನ ನಾನೇ ಮಾಡಿ, ನಾನೇ ಪಾತ್ರ ಮಾಡಿ, ಆವಾಗ ಎಂಬತ್ತೈದು ಸಾವಿರ ರೂಪಾಯಿ ಕಲೆಕ್ಷನ್ ಆಯಿತು.
ಹ್ಮ್.
ಖರ್ಚು ತೆಗೆದು ಖರ್ಚು ತೆಗೆದು ಐವತ್ತೈದು ಸಾವಿರದ ಐದುನೂರ ಐವತ್ತೈದು ರೂಪಾಯಿ ಇಟ್ಟು ಆ ಒಂದು ರ ತ್ಯಾರ್ಮಲ್ಲೇಶ್ವರ ರಥ ನಿರ್ಮಾಣ ಮಾಡಿದ್ವಿ.
ಓ ಮೈ ಗಾಡ್. ಹ್ಮ್. ಹ್ಮ್. ಹ್ಮ್ ಹ್ಮ್.
ಇವತ್ತು ಹಿರಿಯೂರಲ್ಲಿ ಅದೇ ರಥ ಇದೆ.
ಓಕೆ.
ಸೊ ಅಲ್ಲಿಂದ ಸಿನಿಮಾ ನೈಟ್ ಹಂಗೆ ಸ್ಟಾರ್ಟ್ ಆಯಿತು.
ಹ್ಮ್. ಹ್ಮ್.
ಅದಕ್ಕೆ ನಂಜುಂಡಪ್ಪ ಎಲ್ಲ ಬಂದಿದ್ದರು ಆವಾಗ, ಸಾಂಗ್ಲಿಯಾನ ಡೈರೆಕ್ಟರು.
ಹ್ಮ್.
ಅವರು ಭಾಳ ಖುಷಿಪಟ್ಟರು, ಒಳ್ಳೆ ಪಾತ್ರ ಮಾಡ್ತೀರಿ ನಮ್ಮ ಸಿನಿಮಾದಲ್ಲಿ ಮಾಡಿ ಅಂತ.
ಓ, ನಾಟಕ ನೋಡಿ ಅವ್ರು ಇಷ್ಟಪಟ್ಟು ನಿಮ್ಮನ್ನ ಸಿನಿಮಾಕ್ಕೆ ಕರ್ಕೊಂಡು ಹೋಗಿದ್ದು.
ಹಾಂ, ಆಮೇಲೆ ಅವರು C B I Shankar part ಏನೋ ಮಾಡ್ತಾಯಿದ್ರು.
ಹ್ಮ್.
ನನಗೆ ಕರೆದ್ರು, ಎಲ್ಲ ಕಾಲ್ ಶೀಟ್ ತಗೊಂಡ್ರು.
ಹ್ಮ್.
ಆವಾಗ ರಾಕ್ಲೈನ್ ವೆಂಕಟೇಶ ನಾನು ಇಬ್ಬರು.
ಹ್ಮ್.
ನನಗಿನ್ನೂ ನೆನಪಿದೆ, ಬೆಂಗಳೂರು ಟೂರಿಸ್ಟ್ ಹೋಟ್ಲ್ ಅಂತಿದೆ, ಆ ರೂಮ್ ನಂಬರ್ ಏಯ್ಟಿ ಒನ್ ಅವ್ರದ್ದು.
ಹ್ಮ್. ಹ್ಮ್.
ಆ ರೂಮ್ ಮುಂದೆ ಹೊರಗಡೆ <clears throat> ಇಬ್ಬರು ನಿಂತ್ಕೊಂಡಿದ್ವಿ.
ಹ್ಮ್.
ನಂದೊಂದು ಟೆನ್ ಡೇಸ್ ಕಾಲ್ ಶೀಟ್ ತಗೊಂಡಿದ್ರು.
ಹ್ಮ್.
ಶಂಕರ್ನಾಗ್ ಜೊತೆ ಮಾಡಬೇಕು. ಆವಾಗ ಏನು ಅತ್ಯಂತ ಸಂಭ್ರಮ ನಮಗೆ, ಏನೋ ಸಿನಿಮಾ ಆ್ಯಕ್ಟ್ರ್ ಆಗ್ತೀನಿ ಅಂತ.
ಹ್ಮ್. ಹ್ಮ್.
ಅದಾದಮೇಲೆ ಪಾಪ ಅನ್ಲಕ್ಕಿ ಬ್ಯಾಡ್ ಲಕ್ ಶಂಕರ್ನಾಗ್ ಅವರು ತೀರ್ಕೊಂಬಿಟ್ರು ಅಕ್ಟೋಬರ್ ಎಂಡಲ್ಲಿ.
ಓಕೆ. ಹ್ಮ್ ಹ್ಮ್.
ಅಲ್ಲಿಗೆ ಅದು ಅವರು ಸಿನಿಮಾ ಅಲ್ಲಿಗೆ ನಿಲ್ತದು.
ಹ್ಮ್ ಹ್ಮ್.
ಸೊ ಅಲ್ಲಿ ಅದು ಆಸೆ ಹಾಂ ಆಗಲೇ ಇಲ್ಲ.
ನಿಮ್ದು ಸಿನಿಮಾ ರಂಗಕ್ಕೆ ಎಂಟ್ರಿ ಯಾವಾಗ? ಆಗ್ನೇ ಇಲ್ಲ. ಓಹ್!
ಆಮೇಲೆ ಯಾರೋ ಒಂದು ಪಿಕ್ಚರ್ ಮಾಡ್ತೀವಿ ಅಂತ ಬಂದರು, ಅದಕ್ಕೊಂದು ಸ್ವಲ್ಪ ಸ್ವಿಕ್ ಹಾಕೊಂಡು ದುಡ್ಡು ಹಾಕೊಂಡೆ.
ಎಷ್ಟ್ ಕಳ್ಕೊಂಡ್ರಿ ಸರ್?
ಆವಾಗ ಸ್ವಲ್ಪ ಬಿಡಿ, ಅದೇನೋ ಗೊತ್ತಿಲ್ಲ, ನೆನಪಿಲ್ಲ.
ಓಕೆ. ಅಂದ್ರೆ ನೀವು ಪ್ರೊಡ್ಯೂಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರಾ?
ಆಮೇಲೆ ಅದನ್ನೆಲ್ಲ ಹೇಳಕ್ಕೆ ಹೋದ್ರೆ ಅದೇ ಪ್ರೊಡ್ಯೂಸ್ ಮಾಡೋಕ್ಕೆ ನಂತರ ಆ ಶಿಬೆ ಶಂಕರ್ ಮಾಡಿದವರು ನೆಕ್ಸ್ಟು ಸಂಘರ್ಷ ಚಿತ್ರ ಮಾಡಿದರು.
ಹ್ಮ್. ಹ್ಮ್.
ಸಂಘರ್ಷ ಮಾಡುವಾಗ ಸುನಿಲ್ ಕುಮಾರ್ ದೇಸಾಯಿ ವಿಷ್ಣುವರ್ಧನ್ ಜೊತೆ ಅವರು ಪುರುಷೋತ್ತಮ್ ಅಂತ ಇದ್ದರು.
ಹ್ಮ್.
ನನಗೆ ಕೇಳಿದ್ರು ಇದರಲ್ಲಿ ಒಂದು ಪಾತ್ರ ಮಾಡಿ ಅಂತ. ಆಯಿತು ಅಂದು ದೇಸಾಯಿ ಅವ್ರನ್ನ ಕರ್ಕೊಂಡು ಹೋಗಿ ಪರಿಚಯ ಮಾಡಿದರು.
ಹ್ಮ್.
ಆಮೇಲೆ ಅವರು ಒಂದು ಪೊಲೀಸ್ ಪಾತ್ರ ಕೊಟ್ಟರು.
ಹ್ಮ್. ಅಂದ್ರೆ ಸಿನಿಮಾ ಅನ್ನೋದು ಅವರಾಗೆ ಹುಡ್ಕೊ ಬಂದಿದ್ದು, ನೀವಾಗೆ ಹುಡ್ಕೊಂಡೋಗಿದ್ದಲ್ಲ.
ಇಲ್ಲ ಇಲ್ಲ, ಹಂಗೆ ಪರಿಚಯದ ಮೇಲೆ.
ಹಾ.
ಆಮೇಲೆ ಸಂಘರ್ಷದಲ್ಲಿ ಒಂದು ಹದಿನೈದು ದಿವಸ ಶೂಟಿಂಗ್ ಮಾಡಿದೆ. ಅವಾಗ ವಿಷ್ಣುವರ್ಧನ್ ಪರಿಚಯ ಆಯಿತು, ಎಲ್ಲ ಆಯಿತು.
ಹ್ಮ್.
ಆಮೇಲೆ ಅದರದ್ದು ಪ್ರೀಮಿಯರ್ ಶೋ ಕರೆದಿದ್ರು, ವಸಂತ್ ಕಲರ್ ಲ್ಯಾಬಲ್ಲಿತ್ತು.
ಹ್ಮ್. ಹ್ಮ್.
ಅಲ್ಲಿ ಹೋಗಿ ನಾವು ನೋಡಿದೆ. ನಾನು ಅವಾಗ ಶಂಕರ್ ಬಿದಿರಿ ಅವ್ರನ್ನೆಲ್ಲ ಕರೆದ್ಬಿಟ್ಟಿದ್ದೆ ಪಿಕ್ಚರ್ಗೆ, ಅದು ಪ್ರೀಮಿಯರ್ಗೆ, ನಾನು ಸಿನಿಮಾ ಮಾಡಿಬಿಟ್ಟಿದ್ದೇನೆ ಅಂತ.
<laughs> ಓಕೆ. ಹಾ. ಹ್ಮ್.
ಅಲ್ಲೋಗಿ ನೋಡಿದರೆ ಒಂದು ಜೂನಿಯರ್ ಆರ್ಟಿಸ್ಟ್ಗಿಂತ ಕಡಿಮೆ ಇತ್ತು ನನ್ನ ಪಾತ್ರ. ಒಂದೇ ಒಂದು ಕ್ಲೋಸಪ್ ಹಿಂಗೆ ಕತ್ತಿ ಹಿಡಿಯೋದು.
ಓಹ್!
ಹೊರಗಡೆ ಬಂದು ಬೈದು, ನಿನಗೆ ತಲೆ ಬುದ್ಧಿಗಿದ್ದೆ ಐತೆ ಎಲ್ಲ ಇಷ್ಟೇ ಸಿನಿಮಾ ಇದೆ, ಹೋಗಿ ಮಾಡೋದಾದ್ರೆ ಒಳ್ಳೆ ಸಿನಿಮಾ ಮಾಡಿ ಬಿಟ್ಟು ಪೊಲೀಸ್ ಕೆಲಸ ಮಾಡೋದು ಸರಿ ಅಂತ ಬಂದೆ.
<laughs> ಶಂಕರ್ ಸರ್. ಹಾ.
ಆ ಸಿನಿಮಾ ರಿಲೀಸ್ ಆಯಿತು.
ಅಂದ್ರೆ ನಿಮ್ದು ಫುಲ್ ಶಾರ್ಟ್ ಇದ್ದಿದ್ದು ನಿಮಗ್ ಗೊತ್ತಿತ್ತಾ ಇಷ್ಟೇ ಬರುತ್ತೆ ಅಂತ?
ನನಗೇನು ಗೊತ್ತಿಲ್ಲ, ಅವಾಗ ಕ್ಯಾಮ್ರಾನು ಗೊತ್ತಿಲ್ಲ, ಪಿಕ್ಚರ್ ಗೊತ್ತಿಲ್ಲ.
ಆ, ಏನು ಏನ್ ಪಾತ್ರ ಅದು ಕತ್ತಿ ಹಿಡ್ಕೊಳ್ಳೋದು?
ಬಟ್ ಅದು sub inspector, police officer.
Okay. ಆ. ಅಂದ್ರೆ ನಿಮ್ಗೆ ಅವಾಗ ಮನಸ್ಸಿದ್ದಿದ್ದು ನಾನ್ ಸಿನಿಮಾದಲ್ಲಿ ಬರ್ತೀನಿ ಅಷ್ಟೇ, ಯಾವ್ದಾದ್ರು ಪಾತ್ರ.
ಸಿನಿಮಾದಲ್ಲಿ ಬರ್ತೀನಿ, ಹದಿನೈದು ದಿವಸ ಶೂಟಿಂಗ್ ಅಂದ್ರೆ ಭಾಳ ಇರ್ತದೆ ಅಂತ.
ಆ, <laughs> ಓಕೆ.
ಅದಾದಮೇಲೆ ಪಿಕ್ಚರ್ ರಿಲೀಸ್ ಆಯಿತು.
ಹ್ಮ್.
ಪಿಕ್ಚರ್ ರಿಲೀಸ್ ಆಯಿತು, ಫ್ಲಾಪ್ ಆಯಿತು ಪಿಕ್ಚರ್ ಅದು.
ಓಹ್! ಹ್ಮ್.
ಸಿನಿಮಾದಲ್ಲಿ ಹೆಂಗೆ ಅಂದರೆ ಸಕ್ಸಸ್ಗೆ ನೂರಾರು ಜನ ಅಪ್ಪಂದಿರಂತೆ, ಫೇಲ್ಯೂರು ಅನಾಥ ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಹೌದು.
ಸೊ ಹಾಗೆ ಅದು ಫೇಲ್ಯೂರ್ ಆಯಿತು. ದೇಸಾಯಿಗೆ ಕೆಲಸ ಇಲ್ದಂಗೆ ಆಯಿತು, ವಿಷ್ಣು ಕೆಲಸ ಇಲ್ದಂಗೆ ಆಯಿತು.
ಹ್ಮ್.
ಬೈ the time ನಾನು ದೇಸಾಯಿ ಒಳ್ಳೆ ಸ್ನೇಹಿತರಾಗಿದ್ವಿ.
ಹ್ಮ್. ಆ ಸಿನಿಮಾದಿಂದ.
ಹಾಂ.
ಹ್ಮ್.
ಆಮೇಲೆ ಅವರು ನಮ್ಮ ಬೆಂಗಳೂರು ದಾವಣಗೆರೆಗೆ ಬಂದೆ ನಾನು ಟ್ರಾನ್ಸ್ಫರ್ ಆಗಿ. ಅಲ್ಲಿ ಬಂದಾಗ ಅವರು ಕೂಡ ಬಂದು ಒಂದು ಸರಿ ಜೊತೆಗಿದ್ದು.
ಹ್ಮ್. ಅಷ್ಟೊತ್ತಿಗೆ ಎಷ್ಟು ವರ್ಷ ಸರ್ವಿಸ್ ಆಗಿತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನಿಮ್ದು?
Ninety two, ninety one, ninety two, ಹದಿಮೂ ಹದಿನಾಲ್ಕು ವರ್ಷ.
ಹ್ಮ್. ಓಕೆ. ಹ್ಮ್.
ಅಲ್ಲಿಗೆ ಸ್ಟಾಪ್ ಆಗಿತ್ತು ಹುಡುಕಿದ್ದು. ಇಲ್ಲೇ ಅಪ್ಪ.
ಸರಿಯಪ್ಪ.